ಸ್ನೇಹಿತರೆ, ಭೂಮಿ ಮತ್ತು ಸೂರ್ಯನ ಮಧ್ಯದ ದೂರವನ್ನ ಮೊದಲು ನಿಖರವಾಗಿ ಕಂಡುಹಿಡಿದು ಹೇಳಿದವರು ಯಾರು? ಜಗತ್ತಿಗೆ ಮೊಟ್ಟಮೊದಲ ಪ್ಲಾಸ್ಟಿಕ್ ಸರ್ಜರಿಯನ್ನ ಕಲಿಸ್ಕೊಟ್ಟಿದ್ದು ಯಾರು? ಸೂರ್ಯ ಭೂಮಿ ಸುತ್ತು ತಿರುಗೋದಿಲ್ಲ, ಭೂಮಿ ಸೇರಿದ ಹಾಗೆ ಎಲ್ಲಾ ಗ್ರಹಗಳು ಸೂರ್ಯನ ಸುತ್ತ ತಿರುಗುತ್ತವೆ ಅನ್ನೋದನ್ನ ಮೊದಲು ಅರ್ಥ ಮಾಡಿಕೊಂಡವರು ಯಾರು? ಈ ಎಲ್ಲ ಪ್ರಶ್ನೆಗಳಿಗೂ ನಮ್ಮ ಪಠ್ಯ ಪುಸ್ತಕಗಳು ಯುರೋಪಿಯನ್ ವಿಜ್ಞಾನಿಗಳ ಹೆಸರನ್ನು ಹೇಳುತ್ತವೆ. ಆದರೆ ಇವರಿಗಿಂತಲೂ ಸಹಸ್ರಾರು ವರ್ಷಗಳ ಮೊದಲೇ ಇದನ್ನ ಭಾರತೀಯರು ಕಂಡುಹಿಡಿದಿದ್ರು ಅನ್ನೋದನ್ನ ಕೇಳಿದ್ರೆ ನಿಮಗೆ ಆಶ್ಚರ್ಯ ಆಗಬಹುದು. ಅಂಥ ಕೆಲವು ವಿಷಯಗಳನ್ನ ನಿಮ್ಮ ಮುಂದಿಡೋ ಪ್ರಯತ್ನನ ನಾವು ಮಾಡ್ತೀವಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಇವತ್ತು ನಾವು ಓದೋ ಪುಸ್ತಕಗಳನ್ನ ಗಮನಿಸಿ ನೋಡಿ. ಭೂಮಿ ದುಂಡಗಿದೆ ಅಂತ ಹೇಳಿದ್ದು ಪೈಥಾಗರಸ್ ಅಂತ ಓದ್ತೀವಿ. ಆದ್ರೆ ನಮ್ಮ ಪುರಾಣಗಳಲ್ಲಿ ಕಾಣುವ ವರಾಹ ಅವತಾರ ದುಂಡಗಿರೋ ಭೂಮಿಯನ್ನ ತನ್ನ ಕೋರೆ ಹಲ್ಲುಗಳಲ್ಲಿ ಎತ್ತಿ ನಿಲ್ಲಿಸೋದನ್ನ ನಾವು ನೋಡ್ತೀವಿ. ಹಾಗಾದ್ರೆ ಆ ಕಲ್ಪನೆ ನಮಗೆ ಬರೋ ಹೊತ್ತಿಗಾಗ್ಲೇ ಭೂಮಿ ದುಂಡಗಿದೆ ಅನ್ನೋದು ಭಾರತೀಯರಿಗೆ ಗೊತ್ತಿರಬೇಕಲ್ವಾ? ಹಾಗೆ ಈ ಭೂಮಿ ಸೂರ್ಯನ ಸುತ್ತ ತಿರುಗತ್ತೆ ಅಂತ ಹೇಳಿದ್ದು ನಿಕೋಲಸ್ ಕಾಪರ್ನಿಕಸ್ ಅಂತ ಹೇಳ್ತಾರೆ. ಆದ್ರೆ ನಮ್ಮ ಋಗ್ವೇದದ ಕಾಲದಲ್ಲೇ ಸೌರಮಂಡಲದ ಬಗ್ಗೆ ಸಾಕಷ್ಟು ಮಾಹಿತಿ ನಮ್ಮ ಪೂರ್ವಜರಿಗಿತ್ತು ಅನ್ನೋದು ನಮಗ್ ಗೊತ್ತಾಗತ್ತೆ. ಅದರಲ್ಲಿನ ಒಂದು ಶ್ಲೋಕ ಹೀಗಿದೆ: ಸವಿತಾ ಯಂತ್ರೈ ಪೃಥ್ವೀಂ ಅರಮ್ನಿ ದಯಾಂ ಅಂದಾಹತ್ ಅತೋರ್ತೆ ಬದ್ದಾಹಂ ಅಶ್ವಂ ಇವ ಅಧುಕ್ಷತ್. ಅಂದ್ರೆ ಒಬ್ಬ ಕುದುರೆಯ ತರಬೇತುದಾರ ಒಂದು ಕಕ್ಷೆಯಲ್ಲಿ ನಿಂತು ಹೇಗೆ ಕುದುರೆಯನ್ನು ತನ್ನ ಸುತ್ತ ಓಡೋ ಹಾಗೆ ಮಾಡ್ತಾನೋ ಹಾಗೆ ಸೂರ್ಯನು ಇಡೀ ಗ್ರಹ ಮಂಡಲದ ಅಷ್ಟೂ ಗ್ರಹಗಳನ್ನ ತನ್ನತ್ತ ಆಕರ್ಷಿಸಿಕೊಂಡು ತನ್ನ ಸುತ್ತ ತಿರುಗೋ ಹಾಗೆ ಮಾಡ್ತಾನೆ ಅಂತ ಅರ್ಥ. ಕೋಪರ್ನಿಕಸ್ ಹದಿನೈದನೇ ಶತಮಾನದಲ್ಲಿ ಹೇಳಿದ್ದನ್ನ ನಮ್ಮ ವೇದಗಳು ಸಾವಿರಾರು ವರ್ಷಗಳ ಮೊದಲೇ ಹೇಳಿದ್ವು ಅನ್ನೋದಕ್ಕೆ ಋಗ್ವೇದದ ಈ ಶ್ಲೋಕ ಸಾಕ್ಷಿ ಅಂದ್ರೆ ಖಂಡಿತ ತಪ್ಪಾಗೋದಿಲ್ಲ. ಇಂಥದ್ದೇ ಇನ್ನೊಂದು ವಿಷಯ ಹೇಳ್ತೀನಿ. ಅದಕ್ಕೂ ನಮ್ಮ ವಿಜಯನಗರ ಸಾಮ್ರಾಜ್ಯಕ್ಕೂ ಅತ್ಯಂತ ಹತ್ತಿರದ ಸಂಬಂಧ ಇದೆ. ಅದೇನಪ್ಪಾ ಅಂದ್ರೆ ಬೆಳಕಿನ ವೇಗ ಎಷ್ಟು ಅನ್ನೋದು. ಸಾಮಾನ್ಯವಾಗಿ ಬೆಳಕಿನ ವೇಗವನ್ನ ಕಂಡುಹಿಡಿದಿದ್ದು ಯಾರು ಅಂತ ಕೇಳಿದ್ರೆ ನಿಮ್ಮಲ್ಲಿ ಕೆಲವರು ಥಟ್ ಅಂತ ಡ್ಯಾನಿಶ್ ವಿಜ್ಞಾನಿ ಒಲಾಸ್ರೋಮರ್ನ ಹೆಸರು ಹೇಳಿಬಿಡ್ತೀರಿ. ಸಾವಿರದ ಆರುನೂರ ಎಪ್ಪತ್ತಾರರಲ್ಲಿ ಅವರು ಬೆಳಕಿನ ವೇಗವನ್ನ ಹೇಳಿದ್ರು ಅಂತಲೇ ಪಾಶ್ಚಾತ್ಯ ವಿಜ್ಞಾನ ನಮಗೆ ಬೋಧಿಸೋದು. ಆದ್ರೆ ಅದಕ್ಕೂ ಮುನ್ನೂರು ವರ್ಷ ಮೊದಲೇ ಇದನ್ನ ಹೇಳಿದವರು ನಮ್ಮ ವಿಜಯನಗರ ಸಾಮ್ರಾಜ್ಯದ ಪಂಡಿತ ಶಯನ ಅನ್ನೋ ಮಹಾಜ್ಞಾನಿ ಅನ್ನೋದನ್ನ ನಮಗೆ ಯಾರೂ ಹೇಳೇ ಇಲ್ಲ. ವಿಜಯನಗರ ಸಾಮ್ರಾಜ್ಯದ ಸಂಸ್ಥಾಪಕರಾದ ಹಕ್ಕ ಬುಕ್ಕರ ಆಸ್ಥಾನದಲ್ಲಿ ವಿದ್ವಾಂಸರಾಗಿದ್ದ ಶಯನ ಪಂಡಿತರು ಬೆಳಕಿನ ವೇಗವನ್ನ ಅದೆಷ್ಟು ನಿಖರವಾಗಿ ಹೇಳ್ತಾರೆ ಅಂದ್ರೆ, ತಥಾಚ ಸ್ಮರ್ಯತೆ ಯೋಜನಾನಂ ಸಹಸ್ರೇ ದ್ವೇ ದ್ವೇ ಸತೆ ದ್ವೇಚ ಯೋಜನೆ ಏಕಾನಾಂ ನಿಮಿಷಾರ್ಧೇನ ಕ್ರಮಾಮನ್ ನಮೋಸ್ತುತೆ ಅಂತ ಹೇಳ್ತಾರೆ. ಇದರ ಅರ್ಥ, ಅರ್ಧ ನಿಮಿಷದಲ್ಲಿ ಎರಡು ಸಾವಿರದ ಇನ್ನೂರ ಎರಡು ಯೋಜನೆಗಳನ್ನ ಕ್ರಮಿಸಬಲ್ಲ ಓ ಸೂರ್ಯದೇವ, ನಿನಗೆ ನಮಸ್ಕಾರ ಅಂತ.
ಇಲ್ಲಿ ನಾವು ವೇದಕಾಲೀನ ಭಾರತೀಯ ಸಂಖ್ಯಾಶಾಸ್ತ್ರದ ಮೂಲಕ ಲೆಕ್ಕ ಹಾಕಬೇಕು. ಒಂದು ನಿಮಿಷ ಅಂದ್ರೆ ನಾವಿವತ್ತು ಹೇಳೋ ಅರವತ್ತು ಸೆಕೆಂಡ್ ಅಲ್ಲ. ಒಂದು ನಿಮಿಷ ಅಂದ್ರೆ ಪಾಯಿಂಟ್ ಎರಡು ಒಂದು ಮೂರು ಮೂರು ಸೆಕೆಂಡುಗಳು. ಅಂದ್ರೆ ಒಂದು ಸರಿ ನಮ್ಮ ಕಣ್ಣ ರೆಪ್ಪೆಯನ್ನ ಬಡಿಯೋದಕ್ಕೆ ಎಷ್ಟು ಕಾಲ ಬೇಕೋ ಅದು ಒಂದು ನಿಮಿಷ. ಹಾಗೆ ಅವತ್ತಿನ ಅಂದ್ರೆ ಶಯನ ಮಹರ್ಷಿಗಳ ಕಾಲದ ಲೆಕ್ಕದಲ್ಲಿ ಒಂದು ಯೋಜನಾ ಅಂದ್ರೆ ಇವತ್ತಿನ ಒಂಬತ್ತು ಪಾಯಿಂಟ್ ಒಂಬತ್ತು ಮೈಲಿಗಳು. ಇನ್ನು ನೀವು ಗುರುತ್ವಾಕರ್ಷಣೆಯ ಬಗ್ಗೆ ಕೇಳಿದಿರಿ ಅಲ್ವಾ? ಖಂಡಿತ ಕೇಳಿರ್ತೀರಿ. ಅಷ್ಟೇ ಯಾಕೆ, ಅದನ್ನ ಕಂಡು ಹಿಡಿದಿದ್ದು ನ್ಯೂಟನ್ ಅಂತ ಕೂಡ ಓದಿರ್ತೀರಿ. ಆದರೆ ಹದಿನಾರನೇ ಶತಮಾನದಲ್ಲಿ ನ್ಯೂಟನ್ ಭೂಮಿಗೆ ಗುರುತ್ವಾಕರ್ಷಣ ಶಕ್ತಿ ಇದೆ ಅಂತ ಹೇಳೋದಕ್ಕೆ ನಾಲ್ಕು ಶತಮಾನಗಳ ಮೊದಲೇ ಭಾರತೀಯ ಗಣಿತಶಾಸ್ತ್ರಜ್ಞ ಭಾಸ್ಕರಾಚಾರ್ಯ ಇದನ್ನ ಹೇಳಿಬಿಟ್ಟಿದ್ರು ಅಂದ್ರೆ ನಿಮಗೆ ಖಂಡಿತ ಆಶ್ಚರ್ಯ ಆಗಬಹುದು. ಹೌದು, ಸಾವಿರದ ನೂರ ಐವತ್ತರಲ್ಲಿ ಸಿದ್ಧಾಂತ ಶಿರೋಮಣಿ ಹಾಗೂ ಸೂರ್ಯ ಸಿದ್ಧಾಂತ ಅನ್ನೋ ಎರಡು ಗ್ರಂಥಗಳನ್ನು ಬರೆದ ಭಾಸ್ಕರಾಚಾರ್ಯರು ಭೂಮಿಯ ಗುರುತ್ವಾಕರ್ಷಣ ಶಕ್ತಿ ಬಗ್ಗೆ ಮಾತ್ರವಲ್ಲ, ಗ್ರಹಗಳ ಚಲನ ಹಾಗೂ ಅವುಗಳ ನಡುವಿನ ಆಕರ್ಷಣೆಯ ಬಗ್ಗೆ ಕೂಡ ಆ ಪುಸ್ತಕಗಳಲ್ಲಿ ಉಲ್ಲೇಖಿಸಿದ್ದಾರೆ. ಅವರ ಮತ್ತೊಂದು ಪುಸ್ತಕದಲ್ಲಿ ಭೂಮಿ, ಸೂರ್ಯ ಹಾಗೂ ಚಂದ್ರ ಸೇರಿದ ಹಾಗೆ ನಕ್ಷತ್ರಗಳು ಮತ್ತು ಗ್ರಹಗಳ ಬಗ್ಗೆ ಪ್ರಶ್ನೋತ್ತರ ರೂಪದಲ್ಲಿ ಸಾಕಷ್ಟು ವಿಷಯಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಸಿದ್ಧಾಂತ ಶಿರೋಮಣಿಯ ಭುವನಕೋಶ ಅನ್ನೋ ಅಧ್ಯಾಯದ ಆರನೇ ಶ್ಲೋಕದಲ್ಲಿ ಭೂಮಿಯ ಗುರುತ್ವಾಕರ್ಷಣ ಶಕ್ತಿಯಿಂದಾಗಿ ಪ್ರತಿಯೊಂದು ವಸ್ತುವು ಭೂಮಿಯ ಕಡೆಗೆ ಸೆಳೆಯಲ್ಪಡುತ್ತವೆ ಅಂತ ಭಾಸ್ಕರಾಚಾರ್ಯರು ಬರೀತಾರೆ. ಅಷ್ಟೇ ಅಲ್ಲ, ಭೂಮಿ ನಮಗೆ ನೋಡೋದಕ್ಕೆ ಚಪ್ಪಟೆಯಾಗಿರೋ ಹಾಗೆ ಕಾಣಿಸಿದ್ರೂ ಕೂಡ ಅದು ದುಂಡಿಗಿದೆ ಅಂತ ಹೇಳೋ ಭಾಸ್ಕರಾಚಾರ್ಯರು ಒಂದು ಗೋಳವನ್ನ ನಾಲ್ಕು ಭಾಗ ಮಾಡಿ ಅದರ ಒಂದು ಭಾಗವನ್ನ ನೋಡಿದಾಗ ಅದು ಹೇಗೆ ನಮಗೆ ಚಪ್ಪಟೆಯಾಗಿರೋ ಹಾಗೆ ಕಾಣುತ್ತೋ ಹಾಗೆ ಭೂಮಿಯನ್ನ ಒಂದು ಸ್ಥಳದಲ್ಲಿ ನಿಂತು ನೋಡಿದಾಗ ಅದು ಹಾಗೆ ಕಾಣಿಸಿದ್ರೂ ಭೂಮಿಯ ಆಕಾರ ಗೋಳಾಕಾರ ಅಂತ ಹೇಳ್ತಾರೆ. ಆದ್ರೆ ಭೂಮಿಗೆ ಆಕರ್ಷಣ ಶಕ್ತಿ ಇದೆ ಅನ್ನೋದನ್ನ ಹೇಳೋದಕ್ಕೆ ಆಪಲ್ ನೆಲಕ್ಕೆ ಬೀಳೋವರೆಗೂ ಭಾಸ್ಕರಾಚಾರ್ಯರು ಕಾಯ್ತಾ ಕೂತಿರ್ಲಿಲ್ಲ. ಇಷ್ಟಾದರೂ ನ್ಯೂಟನ್ಗಿಂತಲೂ ಐದು ನೂರು ವರ್ಷ ಮೊದಲೇ ಭೂಮಿಯ ಬಗ್ಗೆ ಹೇಳಿದ ಭಾಸ್ಕರಾಚಾರ್ಯರು ನಮಗೆ ಗೊತ್ತಿಲ್ಲ. ಅವರ ಹೆಸರು ನಮ್ಮ ಯಾವ ಪಠ್ಯಪುಸ್ತಕದಲ್ಲೂ ನೋಡೋದಕ್ಕೆ ನಮಗೆ ಸಿಗೋದಿಲ್ಲ. ಇವರನ್ನು ಬಿಡಿ, ನಿಮಗೆ ಗಣಿತದಲ್ಲಿ ಎಲ್ ಸಿ ಎಂ ಅಂದ್ರೆ ಲೀಸ್ಟ್ ಕಾಮನ್ ಮಲ್ಟಿಪಲ್ ಗೊತ್ತಿದೆ ಅಲ್ವಾ? ಅದನ್ನ ಬಿಡಿಸೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದು ಯಾರು ಗೊತ್ತಾ? ಜಾನ್ ನಿಪಿಯರ್. ಹಾಗಂತ ಹೇಳ್ತಿರೋದು ನಾನಲ್ಲ, ನಮ್ಮ ಪಠ್ಯಪುಸ್ತಕಗಳು. ಆದ್ರೆ ಸತ್ಯ ಏನಪ್ಪಾ ಅಂದ್ರೆ ಜಾನ್ ನಿಪಿಯರ್ಗಿಂತ ನೂರಾರು ವರ್ಷಗಳ ಮೊದಲೇ ನಮ್ಮ ಕನ್ನಡಿಗರೊಬ್ಬರು ಇದನ್ನ ಜಗತ್ತಿಗೆ ಹೇಳ್ಕೊಟ್ಟಿದ್ರು. ಅವರ ಹೆಸರು ಮಹಾವೀರಾಚಾರ್ಯ. ಕ್ರಿಸ್ತ ಶಕ ಎಂಟುನೂರ ಐವತ್ತರ ಸುಮಾರಿಗೆ ಅಮೋಘ ವರ್ಷ ನೃಪತುಂಗನ ಆಸ್ಥಾನದಲ್ಲಿದ್ದ ಜೈನ ಪಂಡಿತ ಮಹಾವೀರಾಚಾರ್ಯ ಜಗತ್ತು ಕಂಡ ಅತ್ಯದ್ಭುತ ಗಣಿತಶಾಸ್ತ್ರಜ್ಞರು. ಗಣಿತ ಸಾರಸಂಗ್ರಹ ಅನ್ನೋ ಗ್ರಂಥ ರಚಿಸಿದ್ದ ಮಹಾವೀರಾಚಾರ್ಯರು ಅವತ್ತಿಗೆ ತ್ರಿಭುಜ ವ್ಯಾಸಗಳ ಲೆಕ್ಕಾಚಾರವನ್ನ ಕೊಟ್ಟಿದ್ದಲ್ಲದೆ ಆಲ್ಜಿಬ್ರಾವನ್ನ ಜಗತ್ತಿಗೆ ಪರಿಚಯಿಸಿಕೊಟ್ರು. ಪೈ ಅಂತ ಹೇಳ್ತಿರಲ್ಲ, ಅದರ ಬೆಲೆಯನ್ನ ನಿಖರವಾಗಿ ಹೇಳಿದವರ ಪೈಕಿ ಈ ಮಹಾವೀರಾಚಾರ್ಯರು ಕೂಡ ಒಬ್ಬರು. ನಮ್ಮದೇ ಗುಲ್ಬರ್ಗಾದವರಾದ ಈ ಮಹಾವೀರಾಚಾರ್ಯ ಅನ್ನೋ ಜೈನ ವಿದ್ವಾಂಸರ ಬಗ್ಗೆ ನಮ್ಮ ಶಾಲೆಗಳು ನಮಗೆ ಹೇಳೋದೇ ಇಲ್ಲ, ನಮಗಿದರ ಬಗ್ಗೆ ಗೊತ್ತಾಗೋದೂ ಇಲ್ಲ. ನಮ್ಮ ದೇಶಕ್ಕೆ ಬ್ರಿಟಿಷರು ಬಂದು ಅವರ ಪಠ್ಯಕ್ರಮವನ್ನು ನಾವು ಓದೋವರೆಗೂ ನಮ್ಮ ಶಾಲೆಗಳಲ್ಲಿ ಕಲಿಸ್ತಾ ಇದ್ದದ್ದು ಇದೇ ಮಹಾವೀರಾಚಾರ್ಯರ ಗಣಿತ ಸಾರ ಸಂಗ್ರಹವನ್ನ. ಈ ಪುಸ್ತಕವನ್ನ ಹನ್ನೊಂದನೇ ಶತಮಾನದಲ್ಲಿ ಪಾವಲೂರಿ ಸಂಗಣ್ಣ ಎಂಬುವರು ಸಾರಸಂಗ್ರಹ ಗಣಿತಂ ಎಂಬ ಹೆಸರಲ್ಲಿ ತೆಲುಗು ಭಾಷೆಗೆ ಅನುವಾದ ಮಾಡಿದ್ದಾರೆ. ಅಂಥದ್ದೇ ಮತ್ತೊಬ್ಬ ಮಹಾನ್ ಗಣಿತಶಾಸ್ತ್ರಜ್ಞ ಹಾಗೂ ಖಗೋಳ ವಿಜ್ಞಾನಿ ಆರ್ಯಭಟ. ಐದನೇ ಶತಮಾನದಲ್ಲಿದ್ದ ಆರ್ಯಭಟ ಅವತ್ತಿನ ಕಾಲದ ಅತಿದೊಡ್ಡ ಗಣಿತಶಾಸ್ತ್ರಜ್ಞ, ಖಗೋಳ ವಿಜ್ಞಾನಿ ಹಾಗೂ ಜ್ಯೋತಿಷ್ಯ ಕೋವಿದರೂ ಆಗಿದ್ದವರು. ಸೊನ್ನೆ ಅನ್ನೋದು ಕೇವಲ ಅಂಕಿ ಮಾತ್ರ ಅಲ್ಲ, ಅದೊಂದು ಸಿಂಬಲ್ ಹಾಗೂ ಕಾನ್ಸೆಪ್ಟ್ ಅಂತ ಹೇಳಿದ್ದು ಇದೇ ಆರ್ಯಭಟರು. ಸೊನ್ನೆಯ ಮೂಲಕವೇ ಸೂರ್ಯ ಮತ್ತು ಚಂದ್ರರ ನಡುವಿನ ನಿಖರ ದೂರವನ್ನು ಕಂಡುಹಿಡಿದಿದ್ದು ಈ ಆರ್ಯಭಟರು. ಇವರನ್ನ ಖಗೋಳಶಾಸ್ತ್ರದ ಪಿತಾಮಹ ಅಂತ ಕರೀತಾರೆ. ಭೂಮಿ ಅಚಲ ಅಲ್ಲ ಅನ್ನೋದನ್ನ ಮೊಟ್ಟ ಮೊದಲ ಬಾರಿಗೆ ಹೇಳಿದ್ದು ಆರ್ಯಭಟರೇ. ಭೂಮಿ ತನ್ನ ಸುತ್ತ ತಾನು ತಿರುಗುತ್ತಾ ಸೂರ್ಯನನ್ನ ಪ್ರದಕ್ಷಿಣೆ ಹಾಕುತ್ತೆ ಅನ್ನೋದನ್ನ ಜಗತ್ತಿಗೆ ತಿಳಿಸಿಕೊಟ್ಟವರು ಈ ವಿಜ್ಞಾನಿ. ಅಲ್ಲಿಯವರೆಗೆ ಸೂರ್ಯ ಚಲನೆಯಲ್ಲಿರ್ತಾನೆ ಅಂತ ನಂಬಲಾಗ್ತಿತ್ತು. ಆದ್ರೆ ಚಲಿಸುತ್ತಿರೋದು ಸೂರ್ಯ ಅಲ್ಲ, ಭೂಮಿ ಅಂತ ತಿಳಿಸ್ಕೊಟ್ಟ ಆಚಾರ್ಯರು ಅದಕ್ಕೆ ಅದ್ಭುತವಾದ ಉದಾಹರಣೆಯನ್ನು ಕೊಡ್ತಾರೆ. ದೋಣಿಯೊಂದರಲ್ಲಿ ಪ್ರಯಾಣ ಮಾಡುವಾಗ ನಾವು ದಡದಲ್ಲಿನ ಗಿಡ ಮರಗಳನ್ನ ನೋಡಿದ್ರೆ ಅವು ಚಲಿಸಿದ ಹಾಗೆ ಭಾಸವಾಗುತ್ತೆ. ಆದ್ರೆ ಚಲಿಸ್ತಿರೋದು ದೋಣಿನೇ ಹೊರತು ಗಿಡಗಳಲ್ಲ. ಹಾಗೇನೆ ಚಲಿಸುವ ಭೂಮಿಯಿಂದ ನೋಡಿದಾಗ ಸೂರ್ಯನಲ್ಲಿ ಚಲನ ಕಾಣುತ್ತೆ ಹೊರತು ನಿಜವಾಗಿ ಚಲಿಸೋದು ಸೂರ್ಯ ಅಲ್ಲ, ಭೂಮಿ ಅಂತ ಹೇಳಿದ್ರು ಆರ್ಯಭಟರು. ಆರ್ಯಭಟೀಯಂ ಅನ್ನೋದು ಅವರು ರಚಿಸಿರೋ ಮಹಾಗ್ರಂಥ. ಭಾರತ ತನ್ನ ಮೊಟ್ಟ ಮೊದಲ ಸೆಟಲೈಟ್ಗೆ ಇಟ್ಟಿದ್ದು ಕೂಡ ಇದೇ ವಿಜ್ಞಾನಿ ಆರ್ಯಭಟರ ಹೆಸರನ್ನ. ಆದ್ರೇನು ಮಾಡೋದು, ನಮ್ಮ ಪಠ್ಯಪುಸ್ತಕಗಳಲ್ಲೆಲ್ಲೂ ಈ ಆರ್ಯಭಟರ ಹೆಸರು ಕಾಣಿಸೋದೇ ಇಲ್ಲ. ಇನ್ನು ವರಾಹಮಿಹಿರ ಅನ್ನೋ ಹೆಸರು ಕೇಳಿದಿರಾ? ಐದು ನೂರ ಐದರಿಂದ ಐದು ನೂರ ಎಂಬತ್ತೇಳರ ನಡುವೆ ಉಜ್ಜಯಿನಿ ಪ್ರಾಂತ್ಯದಲ್ಲಿದ್ದ ಈ ವರಾಹಮಿಹಿರ ಜಗತ್ತು ಕಂಡ ಅತ್ಯದ್ಭುತ ವಿಜ್ಞಾನಿ. ಪಂಚಸಿದ್ಧಾಂತಿಕ ಅನ್ನೋದು ವರಾಹಮಿಹಿರರು ರಚಿಸಿದ ಮಹಾಗ್ರಂಥಗಳ ಪೈಕಿ ಒಂದು. ಸುಮಾರು ಸಾವಿರದ ಐದು ನೂರು ವರ್ಷಕ್ಕೂ ಮುನ್ನಾನೇ ಮಂಗಳ ಗ್ರಹದಲ್ಲಿ ನೀರು, ಕಬ್ಬಿಣ ಇದೆ ಅಂತ ಹೇಳಿದ್ದವರು ವರಾಹಮಿಹಿರರು. ಆಕಾಶ, ಸೂರ್ಯ, ಚಂದ್ರ, ನಕ್ಷತ್ರಗಳೆಲ್ಲ ದೇವರುಗಳು ಅಂತ ಪೂಜಿಸ್ತಿದ್ದ ಕಾಲದಲ್ಲಿ ಅವೆಲ್ಲ ಸೃಷ್ಟಿಯ ಕೊಡುಗೆ ಅಂತ ಸಾರಿ ಹೇಳಿದರು ವರಾಹಮಿಹಿರರು. ಯಾವುದೇ ಉಪಕರಣಗಳಿಲ್ಲದೆ ಆ ಕಾಲದಲ್ಲಿ ಸೂರ್ಯ, ಚಂದ್ರ, ಭೂಮಿ, ಗ್ರಹಗಳ ಗತಿಯನ್ನ ಕರಾರುವಕ್ಕಾಗಿ ಹೇಳಿದ. ಕ್ರಿಸ್ತ ಶಕ ಐದು ನೂರ ಹನ್ನೆರಡರಲ್ಲಿ ಅಂದ್ರೆ ತಮ್ಮ ಹದಿಮೂರನೇ ವಯಸ್ಸಲ್ಲಿ ಸೂರ್ಯ ಸಿದ್ಧಾಂತವನ್ನ ಬರೆದ ಮಹಾಜ್ಞಾನಿ ಈ ವರಾಹಮಿಹಿರರು.
ಇವರ ಕಾಲದಲ್ಲಿ ಉಜ್ಜಯಿನಿ ವಿಶ್ವವಿದ್ಯಾಲಯದಲ್ಲಿ ಗಣಿತ ಸಂಶೋಧನೆಗಳು ಆರಂಭವಾದವು. ಇವರ ನಂತರ ಬಂದ ಆರ್ಯಭಟರು ಇದನ್ನು ಮುಂದುವರಿಸಿ ಆಧುನಿಕ ಭಾರತದ ಗಣಿತ ರೂವಾರಿಯಾದರು. ಈ ವರಾಹಮಿಹಿರರು ಜಗತ್ತಿನ ಮೊಟ್ಟಮೊದಲ ಜಲವಿಜ್ಞಾನಿ ಕೂಡ ಹೌದು. ಮಳೆ, ಅಂತರ್ಜಲದ ಮಟ್ಟ, ಈಗಿನ ಒಳಹರಿವು, ಭೂಜಲವನ್ನ ಗುರುತಿಸೋದು, ಮಣ್ಣಿನ ಗುಣಮಟ್ಟದಿಂದ ನೀರಿನ ಪ್ರಮಾಣವನ್ನ ಅಳೆಯೋದು, ಯಾವ ದಿಕ್ಕಿಂದ ಯಾವ ದಿಕ್ಕಿಗೆ ನೀರು ಹರಿಯುತ್ತೆ ಅನ್ನೋದು, ಪ್ರವಾಹಗಳನ್ನ ತಡೆಯೋದು. ಅಷ್ಟೇ ಅಲ್ಲ, ಗೆದ್ದಲು ಹುಳುಗಳನ್ನ ನೋಡಿ ಭೂಮಿಯಲ್ಲಿ ನೀರಿರೋ ಬಗ್ಗೆ ನಿಖರವಾಗಿ ಹೇಳೋದು ಹೇಗೆ ಅನ್ನೋದನ್ನು ಕೂಡ ವರಾಹಮಿಹಿರರು ಜಗತ್ತಿಗೆ ಹೇಳಿಕೊಟ್ರು ಅಂತ ಹೇಳ್ತಾರೆ. ಆದ್ರೆ ವರಾಹಮಿಹಿರ ಅನ್ನೋ ಹೆಸರನ್ನ ನಮ್ಮ ಮಕ್ಕಳಿಗೆ ಹೇಳಿ ನೋಡಿ, ಯಾರದು ಅನ್ನೋ ಪ್ರಶ್ನೆ ನಿಮಗೆ ವಾಪಸ್ ಬರದೇ ಇದ್ರೆ ಆಗ ಕೇಳಿ. ಇವರೆಲ್ಲರನ್ನ ಮೀರಿಸೋ ಇವರೆಲ್ಲರಿಗಿಂತ ಪುರಾತನ ವಿಜ್ಞಾನಿಯೊಬ್ಬರಿದ್ದಾರೆ. ಅವರದ್ದು ವೈದ್ಯಕೀಯ ಕ್ಷೇತ್ರಕ್ಕೆ ಕೊಡುಗೆ. ಅವರ ಹೆಸರು ಮಹರ್ಷಿ ಚರಕ. ಇವತ್ತಿನ ಹೃದಯ ರೋಗ, ಡಯಾಬಿಟಿಸ್, ಅಸಿಡಿಟಿ, ಕುಷ್ಠ, ಕ್ಷಯ ಮತ್ತು ಹಲವಾರು ಮಾನಸಿಕ ಕಾಯಿಲೆಗಳ ಬಗ್ಗೆ, ಐದು ನೂರಕ್ಕೂ ಹೆಚ್ಚು ಗಿಡಮೂಲಿಕೆಗಳ ಬಗ್ಗೆ, ದೇಹದ ಅಂಗರಚನೆ ಹಾಗೂ ಅವುಗಳಲ್ಲಿನ ಪ್ರಮುಖ ಸ್ಥಳಗಳ ಬಗ್ಗೆ ಕ್ರಿಸ್ತ ಹುಟ್ಟೋದಿಕ್ಕೂ ಮೂರು ನೂರು ವರ್ಷಗಳ ಮೊದಲೇ ಗ್ರಂಥ ಬರೆದವರು ಈ ಚರಕ ಮಹರ್ಷಿಗಳು. ಇವರ ಚರಕ ಸಂಹಿತ ಅನ್ನೋ ಗ್ರಂಥ ಇವತ್ತಿಗೂ ಜಗತ್ತಿನ ವೈದ್ಯಶಾಸ್ತ್ರಜ್ಞರನ್ನ ಬೆರಗುಗೊಳಿಸ್ತಿರೋ ಗ್ರಂಥ. ಇನ್ನು ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ ಸುಶ್ರುತ ಅನ್ನೋ ಮತ್ತೊಬ್ಬ ವೈದ್ಯ ವಿಜ್ಞಾನಿ ಇದ್ರು. ಸುಮಾರು ನೂರ ಎಂಬತ್ನಾಲ್ಕು ಅಧ್ಯಾಯಗಳಿರೋ ಸುಶ್ರುತ ಸಂಹಿತ ಅನ್ನೋ ಗ್ರಂಥವನ್ನ ರಚಿಸಿದ ಸುಶ್ರುತ ಮಹರ್ಷಿಗಳು ಸಾವಿರದ ಇನ್ನೂರ ಇಪ್ಪತ್ತು ರೋಗಗಳು, ಏಳುನೂರು ಗಿಡಮೂಲಿಕೆಗಳ ಬಗ್ಗೆ ಅದರಲ್ಲಿ ವಿವರವಾಗಿ ತಿಳಿಸಿದ್ದಾರೆ. ಅಷ್ಟೇ ಅಲ್ಲ, ಜಗತ್ತಿಗೆ ಮೊಟ್ಟ ಮೊದಲ ಬಾರಿ ಶಸ್ತ್ರಚಿಕಿತ್ಸೆಯ ಬಗ್ಗೆ ಹೇಳಿದವರು ಕೂಡ ಸುಶ್ರುತ ಮುನಿಗಳೇ. ಕಣ್ಣಿನ ಶಸ್ತ್ರಚಿಕಿತ್ಸೆ ಸೇರಿದ ಹಾಗೆ ಮೂಳೆ ಹಾಗೂ ಪ್ಲಾಸ್ಟಿಕ್ ಸರ್ಜರಿ ಬಗ್ಗೆ ಕೂಡ ಸುಶ್ರುತ ಸಂಹಿತೆ ವಿವರಣೆಯನ್ನ ಕೊಡುತ್ತೆ. ಆದ್ರೆ ನಾವು ಇವತ್ತಿಗೂ ಫಾದರ್ ಆಫ್ ಮೆಡಿಸಿನ್ ಅಂದ್ರೆ ಹೆಪೋಕ್ರಟಿಸ್ ಅನ್ನೋ ಹೆಸರನ್ನ ಹೇಳ್ತೇವೆ ಹೊರತು ನಮ್ಮ ಚರಕ ಸುಶ್ರುತರ ಬಗ್ಗೆ ಮಾತು ಕೂಡ ಆಡೋದಿಲ್ಲ. ಯಾಕೆ ಅಂದ್ರೆ ಅವರು ಭಾರತೀಯರು. ನಮಗೆ ನಮ್ಮ ಹಿರಿಮೆಗಳ ಬಗ್ಗೆ, ನಮ್ಮವರ ಸಾಧನೆಗಳ ಬಗ್ಗೆ ಹೇಳ್ಕೊಳ್ಳೋದಕ್ಕೆ ಸ್ವಲ್ಪ ಹಿಂಜರಿಕೆ. ಶತಮಾನಗಳ ದಾಸ್ಯ ನಮ್ಮ ವಿಚಾರಧಾರೆಯನ್ನಷ್ಟೇ ಅಲ್ಲ, ನಮ್ಮ ವ್ಯಕ್ತಿತ್ವವನ್ನು ಕೂಡ ಇವತ್ತಿಗೂ ದಾಸ್ಯದಲ್ಲೇ ಉಳಿಯೋ ಹಾಗೆ ಮಾಡಿದೆ. ಹಾಗಾಗಿ ನಾವು ನಮ್ಮ ಹಿರಿಯರ ಹಿರಿಮೆಯನ್ನ ಮರೆತು ಬಿಟ್ಟಿದ್ದೀವಿ. ಸ್ನೇಹಿತರೆ, Indian contributions to the West ಅನ್ನೋ ಪುಸ್ತಕ ಬರೆದಿರೋ ಡಾಕ್ಟರ್ ಪ್ರಿಯದರ್ಶಿ ಪುರಾತನ ಭಾರತೀಯ ವಿಜ್ಞಾನಿಗಳ ಬಗ್ಗೆ ತಮ್ಮ ಪುಸ್ತಕದಲ್ಲಿ ಬಹಳ ಅದ್ಭುತವಾಗಿ ಬರೆದಿದ್ದಾರೆ. ನಿಮಗೆ ಹೇಳ್ತೀನಿ, ನಮ್ಮ ಪುರಾತನ ವಿಶ್ವವಿದ್ಯಾಲಯಗಳು ಅನ್ನಿಸ್ಕೊಂಡಿದ್ದ ನಳಂದ, ವಿಕ್ರಮಶೀಲ, ಓದಂತಿಪುರ ವಿಶ್ವವಿದ್ಯಾಲಯಗಳು ಹನ್ನೆರಡನೇ ಶತಮಾನದಲ್ಲಿ ಭಕ್ತಿಯಾರ್ ಖಿಲ್ಜಿಯ ದಾಳಿಯಲ್ಲಿ ನಾಶ ಆಗದೇ ಇದ್ದಿದ್ರೆ ಇವತ್ತಿಗೂ ನಮ್ಮ ಪುರಾತನ ವಿಜ್ಞಾನಿಗಳ ಸಾಧನೆಗಳು ನಮಗೆ ಸಿಗೋದಿಕ್ಕೆ ಸಾಧ್ಯವಾಗ್ತಿತ್ತೇನೋ. ಆದ್ರೆ ಏನು ಮಾಡೋದು, ದಾಳಿ ಅನ್ನೋದು ಭಾರತದ ದುರಾದೃಷ್ಟ. ಸ್ನೇಹಿತರೆ, ನಾನಿಲ್ಲಿ ಸಮಯದ ಅಭಾವದಿಂದ ಕೆಲವೇ ಕೆಲವರ ಹೆಸರನ್ನು ಮಾತ್ರ ಹೇಳೋದಕ್ಕೆ ಸಾಧ್ಯ ಆಗಿದೆ. ಮುಂದೆ ಮತ್ತಷ್ಟು ಭಾರತೀಯ ಮಹಾವಿಜ್ಞಾನಿಗಳನ್ನ ನಿಮಗೆ ಪರಿಚಯ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಇದನ್ನು ನಿಮ್ಮ ಸ್ನೇಹಿತರ ಜೊತೆ ಹಂಚ್ಕೊಳ್ಳೋದಕ್ಕಾಗಿ ವಿಡಿಯೋ ಲಿಂಕ್ ಅನ್ನು ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ.